ನಮಸ್ಕಾರ, ಪಬ್ಲಿಕ್ ಎಕ್ಸ್‌ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಮೊದಲಿಗೆ ಹೆಡ್ಲೈನ್ಸ್.
ಹಾಡುವಾಗಲೇ ಮಚ್ಚಿನಿಂದ ಕೊಚ್ಚಿ ಯುವಕನ ಬರ್ಬರ ಹತ್ಯೆ, ಬೆಚ್ಚಿಬಿದ್ದ ಜನತೆ, ಆರೋಪಿಗಾಗಿ ಪೊಲೀಸರ ತಲಾಶ್. ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಟೈಲರ್ ಶಾಪ್ ಮಾಲಕಿ ವಿರುದ್ಧ ಕೋಟಿ ವಂಚನೆ ಆರೋಪ. ಲೇಡೀಸ್ ಡ್ರೆಸ್ ಮೇಕರ್ ಹೇಮಾವತಿ ವಿರುದ್ಧ ತಿರುಗಿಬಿದ್ದ ಜನರು. ಹಾಸನದ ಅರಳಿಪೇಟೆಯಲ್ಲಿ ಘಟನೆ. ಬೇಲೂರು ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಗಲಾಟೆ ಗದ್ದಲ. ಶಾಸಕರ ಎದುರೇ ಕಿತ್ತಾಡಿಕೊಂಡ ಪುರಸಭೆ ಸದಸ್ಯರು. ಸ್ಥಳೀಯ ಶಾಸಕ ಎಚ್ ಕೆ ಸುರೇಶ್ ಸಮ್ಮುಖದಲ್ಲೇ ಹೈಡ್ರಾಮಾ.
ಆಡುವಾಗಲೇ ಮಚ್ಚಿನಿಂದ ಕೊಚ್ಚಿ ಯುವಕನ ಮೇಲೆ ಭೀಕರ ಹಲ್ಲೆ ಮಾಡಿರುವ ಘಟನೆ ಬೇಲೂರಿನ ಬಸ್ ನಿಲ್ದಾಣದಲ್ಲಿ ನಡೆದಿದೆ.
ಬೇಲೂರಿನ ಚನ್ನಕೇಶವ ಗೌಡ್ರು ಬೀದಿಯ ನಿವಾಸಿ ಇಪ್ಪತ್ತೆಂಟು ವರ್ಷದ ಗಿರೀಶ್, ಸುರಪುರ ಗ್ರಾಮದ ಶ್ರೀನಿವಾಸ್ ಅಲಿಯಾಸ್ ಸೀನಾ ಮಚ್ಚಿನಿಂದ ಕೊಚ್ಚಿ ಗಿರೀಶ್ನನ್ನ ಆರೋಪಿ. ನಿನ್ನೆ ರಾತ್ರಿ ಯುವತಿ ವಿಚಾರಕ್ಕೆ ಗಿರೀಶ್ ಹಾಗೂ ಸೀನನ ನಡುವೆ ಗಲಾಟೆ ನಡೆದಿತ್ತು ಎನ್ನಲಾಗಿದೆ. ಇದರಿಂದ ಗಿರೀಶ್ ಮೇಲೆ ಸೀನಾ ಕೋಪಗೊಂಡಿದ್ದ. ಬೇಕರಿಯಲ್ಲಿ ಕೆಲಸ ಮಾಡುತ್ತಿದ್ದ ಗಿರೀಶ್ ಇಂದು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿನಲ್ಲಿ ಸಾರಿಗೆ ಬಸ್ ನಿಲ್ದಾಣದಲ್ಲಿರುವ ಶೌಚಾಲಯಕ್ಕೆ ಹೋಗಿ ಹೊರಗೆ ಬಂದಿದ್ದಾನೆ. ಈ ವೇಳೆ ಕಾಯ್ದು ನಿಂತಿದ್ದ ಕೋಳಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಶ್ರೀನಿವಾಸ್ ಮಚ್ಚು ಹಿಡಿದು ಗಿರೀಶ್ ಮೇಲೆ ಅಟ್ಯಾಕ್ ಮಾಡಿ ಮನಬಂದಂತೆ ಎಸ್ಕೇಪ್ ಆಗಿದ್ದಾನೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಗಿರೀಶ್ನನ್ನ ಆಂಬ್ಯುಲೆನ್ಸ್ನಲ್ಲಿ ಜಿಲ್ಲಾಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾನೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಹಾಸನ ನಗರದ ಅರಳಿಪೇಟೆ ರಸ್ತೆಯಲ್ಲಿದ್ದ ಜ್ಯೋತಿ ಡ್ರೆಸ್ ಮೇಕರ್ಸ್ ಎಂಬ ಟೈಲರಿಂಗ್ ಅಂಗಡಿ ಮಾಲೀಕಿಯಾದ ಹೇಮಾವತಿ ವಿರುದ್ಧ ಕೋಟ್ಯಾಂತರ ರೂಪಾಯಿಗಳ ವಂಚನೆ ಆರೋಪ ಹೊರಹೊಮ್ಮಿದೆ.
ಹಾಸನ ನಗರದ ಅರಳಿಪೇಟೆ ರಸ್ತೆಯಲ್ಲಿದ್ದ ಜ್ಯೋತಿ ಡ್ರೆಸ್ ಮೇಕರ್ಸ್ ಎಂಬ ಟೈಲರಿಂಗ್ ಅಂಗಡಿ ಮಾಲಕಿಯಾದ ಹೇಮಾವತಿ ವಿರುದ್ಧ ಕೋಟ್ಯಾಂತರ ರೂಪಾಯಿಗಳ ವಂಚನೆ ಆರೋಪ ಹೊರಹೊಮ್ಮಿದೆ. ಹತ್ತಾರು ವರ್ಷಗಳಿಂದ ಟೈಲರಿಂಗ್ ವ್ಯವಹಾರ ನಡೆಸುತ್ತಿದ್ದ ಈ ಮಹಿಳೆ ಬಣ್ಣ ಬಣ್ಣದ ಮಾತುಗಳಿಂದ ಮಹಿಳಾ ಗ್ರಾಹಕರ ವಿಶ್ವಾಸ ಗಳಿಸಿ ಲಕ್ಷಾಂತರ ಹಣ ಪಡೆದು ಮೋಸ ಮಾಡಿದ್ದಾಳೆ ಎಂಬ ದೂರುಗಳು ಮೊಳಗಿವೆ. ಹೇಮಾವತಿ ಮಗಳನ್ನ ವಿದೇಶದಲ್ಲಿ ಇಂಜಿನಿಯರಿಂಗ್ ಓದಿಸಲು ಸಾಲ ಬೇಕು ಎಂದು, ಹಾಗೆಯೇ ಹಾಸನದಲ್ಲಿ ಒಂದು ಕೋಟಿ ರು ಬೆಲೆಯ ಮನೆ ಖರೀದಿಸಿದ್ದೇನೆ ಎಂದು ಹೇಳಿ ಹಲವರಿಂದ ಹಣ ಪಡೆದಿದ್ದಾಳೆ. ಕೆಲವರು ಚಿನ್ನಾಭರಣ ಅಡವಿಟ್ಟು ಸಾಲ ನೀಡಿದರೆ, ಕೆಲವರು ನಗದು ರೂಪದಲ್ಲಿ ಲಕ್ಷಾಂತರ ಹಣ ನೀಡಿರುವುದಾಗಿ ಮಹಿಳೆಯರು ಆರೋಪಿಸಿದ್ದಾರೆ.
ಸುಮಾರು ಮೂರು ಕೋಟಿಗೂ ಅಧಿಕ ಮೊತ್ತವನ್ನ ವಂಚಿಸಿರುವುದಾಗಿ ಅಂದಾಜಿಸಲಾಗಿದ್ದು, ಒಬ್ಬ ಮಹಿಳೆಯಿಂದಲೇ ನಲವತ್ತೈದು ಲಕ್ಷದವರೆಗೆ ಹಣ ಪಡೆದಿದ್ದು, ಹೀಗೆಯೇ ಕೆಲ ಮಹಿಳೆಯರಿಂದ ಲಕ್ಷ ಲಕ್ಷ ಹಣ ಪಡೆದು ವಂಚಿಸಲಾಗಿದೆ ಎಂದು ಆರೋಪಗಳು ಕೇಳಿಬಂದಿವೆ. ಕೊಡಚಾದ್ರಿ ಚಿಟ್ಸ್ನಲ್ಲಿ ಒಂದು ಕೋಟಿ ರು ಚೀಟಿ ಹಾಕಿದ್ದೇನೆ ಎಂದು ಸ್ಲಿಪ್ ತೋರಿಸಿ ಮತ್ತಷ್ಟು ಜನರನ್ನ ನಂಬಿಸಿದ್ದಾಳೆ ಎನ್ನಲಾಗಿದೆ. ಹೇಮಾವತಿ ವಿರುದ್ಧ ತಿರುಗಿಬಿದ್ದ ಮಹಿಳೆಯರು ನಡು ರಸ್ತೆಯಲ್ಲಿ ಹಿಡಿದು ಎಳೆದಾಡಿದ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಹಣ ಕಳೆದುಕೊಂಡ ಜನರು ಹಲ್ಲೆಗೆ ಮುಂದಾದ ಕಾರಣ ಸ್ಥಳದಲ್ಲಿ ಗಲಾಟೆ ಸೃಷ್ಟಿಯಾಯಿತು. ಘಟನೆ ಮತ್ತು ಹಲ್ಲೆ ಕುರಿತು ದೂರುಗಳು ಹಾಗೂ ಪ್ರತಿದೂರುಗಳು ಹಾಸನ ನಗರದ ಪೆನ್ಷನ್ ಮೊಹಲ್ಲಾ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.
ಸರ್, ಟೈಲರ್ ವೀಸಾ ಇದೆ ಸರ್, ವೀಸಾ ಬೇಕಾ ಸರ್ ಇವ್ರಿಗೆ?
ಸರ್, ನೆನ್ನೆ ಅದೇನೋ ಇಟ್ಕೊಂಡು ಹೊಡೆದೇ ಬಿಟ್ರು ಸರ್ ನಮಗೆ ಇವತ್ತು. ಮೊದಲೇ ಇಲ್ಲಿ ಬಟ್ಟೆ ಎಲ್ಲ ಹರಿದಾಕಿ, ಕೂದ್ಲು ಹಿಡ್ದೆಲ್ಲ ಎಳ್ದು, ನೋಡಿ ಸರ್, ಪಿನ್ ಹಾಕೊಂಬಂದಿದ್ದೀವಿ, ಅಷ್ಟು ಕಿತ್ತಾಕಿ ಇಲ್ಲೆಲ್ಲ ಗುಂಡಿ ಇದಾಗಿದೆ ಸರ್, ಪರ್ಚಿದ್ದಾರೆ ನೋಡಿ ಸರ್. ಇಲ್ಲಿ ಬಟ್ಟೆ ಹರಿದಾಕಿ, ಇಲ್ಲಿ ನೋಡಿ ಸರ್, ಇಲ್ಲಿ ಒಟ್ಟು ಅಂಗಡಿ ಬಿಡಲ್ವಂತೆ ಅವಳು, ಅಂಗಡಿ ಮಾತ್ರ ಬೇಕಂತೆ.
ಮಹಿಳೆಯ ವಂಚನೆ ಆರೋಪಗಳ ಬಗ್ಗೆ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಹೇಮಾವತಿಯಿಂದ ಬೇರೆ ಯಾರೂ ಮೋಸ ಹೋಗಬೇಡಿ ಎಂದು ಈಗ ಹಣ ಕಳೆದುಕೊಂಡವರು ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ವಂಚನೆ ಪ್ರಕರಣದ ತನಿಖೆ ಮುಂದುವರೆದಿದ್ದು, ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಒತ್ತಾಯ ಹೆಚ್ಚಾಗಿದೆ.
ಮಾಜಿ ಅಧ್ಯಕ್ಷ ದಾನಿಯವರು ಕಟ್ಟುತ್ತಿರುವ ಅಕ್ರಮ ಕಟ್ಟಡಕ್ಕೆ ಕಟ್ಟಡ ಕಂಪ್ಲೀಟ್ ಆಗದಿದ್ದರೂ ಸಹ ಈ ಸ್ವತ್ತಿನಲ್ಲಿದ್ದಾರೆ ಎಂದು ಪುರಸಭೆ ಮಾಜಿ ಅಧ್ಯಕ್ಷ ಅಶೋಕ್ ವಾಗ್ದಾಳಿ ನಡೆಸಿದರು.
ಪುರಸಭಾ ಸದಸ್ಯರ ವೈಯಕ್ತಿಕ ವಿಚಾರ ಇಂದು ಬೇಲೂರಿನ ಪುರಸಭಾ ಭವನದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ತಾರಕಕ್ಕೇರಿದ್ದು, ನಾಲ್ಕನೇ ವಾರ್ಡಿನಲ್ಲಿ ಪುರಸಭೆಯ ಮಾಜಿ ಅಧ್ಯಕ್ಷ ದಾನಿಯವರು ಕಟ್ಟುತ್ತಿರುವ ಅಕ್ರಮ ಕಟ್ಟಡಕ್ಕೆ ಕಟ್ಟಡ ಕಂಪ್ಲೀಟ್ ಆಗದಿದ್ದರೂ ಸಹ ಈ ಸ್ವತ್ತಿನಲ್ಲಿದ್ದಾರೆ ಎಂದು ಪುರಸಭೆ ಮಾಜಿ ಅಧ್ಯಕ್ಷ ಅಶೋಕ್ ತನ್ನ ಸ್ವಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದರು. ನಂತರ ವಾಗ್ದಾಳಿ ವಿಕೋಪಕ್ಕೆ ತೆರಳಿ ಸದಸ್ಯ ಫಯಾಜ್ ಕುಡಿಯುವ ನೀರಿನ ಗ್ಲಾಸ್ ಹಾಗೂ ಮೈಕನ್ನ ಹೊಡೆದು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಸದಸ್ಯರ ವಾದ ವಿವಾದಗಳು ಹೆಚ್ಚಾಗಿ ಕೆಲಕಾಲ ಸಭೆಯಲ್ಲಿ ಗೊಂದಲಮಯ ಸೃಷ್ಟಿಯಾಗಿತ್ತು. ಈ ಸಂದರ್ಭದಲ್ಲಿ ಶಾಸಕರು ಮಾತನಾಡಿ, ಇದು ಕೇವಲ ಸಭೆ, ಇಲ್ಲಿ ನಿಮ್ಮ ವೈಯಕ್ತಿಕ ದ್ವೇಷಗಳನ್ನ ಬಿಡಬೇಕು ಎಂದು ಎಚ್ಚರಿಕೆ ನೀಡಿದರು. ನಂತರ ಸಭೆ ಪುನರ್ ಆರಂಭವಾಯಿತು.
ಅವಿಶ್ವಾಸ
ಸರ್ಕಾರಿ ಬಿಲ್ಡಿಂಗ್ ಅಲ್ಲಿ ಯಾರ್ಯಾರು ಮನೆ ಕಟ್ಟಿದ್ದಾರೆ, ದೇವಸ್ಥಾನ ಬಿಲ್ಡಿಂಗ್ ಅಲ್ಲಿ ಯಾರ್ಯಾರು ಮನೆ ಕಟ್ಟಿದ್ದಾರೆ, ಅದನ್ನ ಮಾಡಿ
ಅವಾಗ ಏನೋ ಅವಾಗ
ಪುರಸಭೆ ಒಂದು ಗೌರವ ಇರಬೇಕು. ಈ ತರ ಅವಿವೇಕ ಅಂದ್ರೆ ಆಗಲ್ಲ.
ಎಲ್ಲ ನಾನೇ ಮಾಡಿಸ್ತೀನಿ, ಲೋಕಾಯುಕ್ತ ಹಾಕ್ತೀನಿ, ನಾನೇ ಹಾಕ್ತೀನಿ, ಚಾಲೆಂಜ್ ಹಾಕ್ತೀನಿ, ಎಲ್ಲ ರೈಲ್ವೆ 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 ದುಡ್ಡು ಎಷ್ಟು ತಗೊಂಡಿದ್ದೀರಾ ಅದನ್ನು ಹಾಕ್ತೀನಿ. ಮೋಸ ಮಾಡ್ಕೊಂಡು ನಾನು ಹಾಕ್ತೀನಿ, ಎಲ್ಲ ನಾನೇ ನಾನೇ ಹಾಕ್ತೀನಿ, ನಾನೇ ಹಾಕ್ತೀನಿ, ನಾನೇ ಹಾಕ್ತೀನಿ.
ಮಾಡಬಾರ್ದು ಮಾಡೋದು ಉದಾಹರಣೆ ಇದೆ. ಆಯ್ತಾ? ಮಾಡಿ ಎಲ್ಲ ಮಾಡಬಾರ್ದೆ ಮಾಡಿರೋದೆಲ್ಲ ಎಲ್ಲ ಮಾಡಿ ಅದನ್ನ ದಾಖಲೆ ಸಮೇತ ಇದೆ.
ಎಲ್ಲ ಎಲ್ಲ ಮಾಡಿಸಿದ್ದವನೇ, ಎಲ್ಲ ಮಾಡಿದ್ದೇನೆ, ಎಲ್ಲ ಮಾಡಿಸಿದ್ದೇನೆ, ಗೊತ್ತಾಯ್ತಾ? ಎಲ್ಲ ಎಲ್ಲ ಮಾಡಿಸಿದ್ದೇನೆ, ಎಲ್ಲ ಒಬ್ಬ ಸಿಗ್ಲಿಲ್ಲ ಅನ್ನಂಗಿಲ್ಲ, ಎಲ್ಲ ತಗೊಂಡು
ಇದು ದುಡ್ಡು ಕೊಟ್ಟು ಖರೀದಿ ಮಾಡಿ ಲೀಸಸ್ ಮಾಡ್ಕೊಂಡು ಪುರಸಭೆಯಿಂದ ಲೈಸೆನ್ಸ್ ತಗೊಂಡು ಬಿಲ್ಡಿಂಗ್ ಕಟ್ಟಿ ಬಿಲ್ಡಿಂಗ್ ಕಂಪ್ಲೀಟ್ ಆಗಿ ಪೇಂಟಿಂಗ್ ಎಲ್ಲ ಆಗಿ ಅದು ಆದ್ಮೇಲೆ ಮುಂದೆ ಲೈಸೆನ್ಸ್ ಕೊಡೋದು ಕೊಟ್ಟಿದ್ದಾರೆ.
ನಾನೇ ಕಳ್ತೀನಿ, ನಾನೇ ಕಳಿತೀನಿ, ನಾನೇ ಕಳಿತೀನಿ. ತನಿಖೆ ಮಾಡಿ.
ಇದ್ರಲ್ಲಿ ಏನಿದೆ ಅಪರಾಧ ಇದರಲ್ಲಿ? ಎಲ್ಲ ದಾಖಲಾತಿದಾವಲ್ಲ, ಲೈಸೆನ್ಸ್ ಇದೆ, ಎಲ್ಲ ಇದೆ.
ಗೊತ್ತಾಯ್ತಾ?
ಇವರು ಮಾಡಬಾರ್ದು ಅನಾಚಾರ ಮಾಡಿ ಇವತ್ತು
ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ
ಎಂತ
ಏ ನೀನ ಅದೆಲ್ಲ ಬಿಟ್ಬಿಡು, ಗೊತ್ತಾಯ್ತಾ? ಎಷ್ಟ್ ದಿನ ನಾನು ನೋಡ್ತೀನಿ, ಎಷ್ಟ್ ದಿನ ನಿಂದು ನಡೆಯುತ್ತೆ ನೋಡ್ತೀನಿ.
ಇಡೀ ಬೇಲೂರಿಗೆ ಗೊತ್ತು ಎಲ್ಲ ಥರ್ಡ್ ಕ್ಲಾಸ್.
ಏ, ನೀನು ಥರ್ಡ್ ಕ್ಲಾಸ್, ನೀನು ಗೊತ್ತಾಯ್ತಾ? ಹಾ, ನೀನು ಬಕೆಟ್ ಇಟ್ಕೊಂಡು ಜೀವನ ಮಾಡ್ತಿರೋದು, ಗೊತ್ತಾಯ್ತೇನು?
ಎಷ್ಟು ನೋಡೋಣ ಗಾಡಿ, ಎಷ್ಟು ನೋಡೋದು ಹೇಳಿ?
ಬಿಡ, ಇದಕ್ಕೆ ಆನ್ಸರ್ ಕೊಡಿ.
ಎಷ್ಟು ನೋಡೋಣ ಹೇಳಿ?
ಎಲ್ಲ ಹತ್ರ ಮಾಡ್ಕೋಬೇಕು ನೀವು, ಎಲ್ಲ ಹತ್ರ ಮಾಡ್ಕೋಬೇಕು.
ಮನೆ ಕಟ್ಟಿಲ್ಲ, ಮನೆ ಕಟ್ಟಿಲ್ಲ, ಸರ್ಕಾರಿ ದಾಖಲೆ ಮನೆ ಕಟ್ಟಿಲ್ಲ.
ಬಿಲ್ಡಿಂಗ್ ಕಂಪ್ಲೀಟ್ ಆಗ್ಬೇಕು, ನೀವು ಕಂಪ್ಲೀಟ್ ಮಾಡ್ಕೊಡ್ಬೇಕಾಗುತ್ತೆ, ಗೊತ್ತಾಯ್ತಾ?
ಯಾರು ಅವಿವೇಕಿ, ಯಾರು ಅವಿವೇಕಿ
ಬಿಲ್ಡಿಂಗ್ ಬಿಲ್ಡಿಂಗ್ ಕಂಪ್ಲೀಟ್ ಆಗಿಲ್ಲ.
ಇದು ಬಿಲ್ಡಿಂಗ್ ಕೋರ್ಟಲ್ಲಿದೆ, ಆಯ್ತಾ?
ಬನ್ನಿ, ಎಲ್ಲ ಕಡೆ ಹಾಕೊಂಡು ಹೋಗ್ತೀನಿ ಈಗ.
ಕಾನೂನು ಪ್ರಕಾರವಾಗಿ ಬಿಲ್ಡಿಂಗ್ ಕಾನೂನು ಪ್ರಕಾರವಾಗಿ ಲೈಸೆನ್ಸ್ ತಗೊಂಡು ಬಿಲ್ಡಿಂಗ್ ಕಟ್ಟಿದೀವಿ, ಪೂರ್ಣ ಆಗಿದೆ.
ಬನ್ನಿ, ಬಿಲ್ಡಿಂಗ್ ಹತ್ರ ಹೋಗೋಣ, ಬಿಲ್ಡಿಂಗ್ ಹತ್ರ ಹೋಗೋಣ, ನೋಡೋಣ ಹೆಂಗೆ ಇದು ಮಾಡ್ತೀವಿ. ಬಿಲ್ಡಿಂಗ್ ಕಂಪ್ಲೀಟ್ ಆಗ್ತಾ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಯಾವ ತರ ನಡೀತಿದೆ ಮುಖ್ಯ ಇಲ್ಲಿ.
ಮುಖ್ಯಾಧಿಕಾರಿ ಜವಾಬ್ದಾರಿ ಐದು ಕೊಟ್ಟಿದ್ದಾರೆ. ಇದರಲ್ಲಿ ಯಾವ ಅಪರಾಧ ಇದೆ ನೋಡಿ ಅಣ್ಣ ಇಲ್ಲಿ. ನೋಡಿ ಅಣ್ಣ ಇಲ್ಲಿ.
ಹೌದು, ನಾ ಕೇಳಿದ್ದು ಚೀಫ್ ಆಫೀಸರ್ಗೆ, ಕೊಡ್ಬಾರ್ದ ಕೊಡಬಾರ್ದ ಇಷ್ಟ ಕೇಳಿರೋದು ನಾನು.
ಅವಶ್ಯಕತೆ ಇಲ್ಲ ಅಣ್ಣ. ಅಣ್ಣ, ಕೂಗಾಟ ನೋಡಿ ಅಣ್ಣ ಇಲ್ಲಿ.
ಏ, ಕೊಡ್ಬಾರ್ದ ಕೊಡಬಾರ್ದ?
ಕೂಗಾಟ ಆಡೋ ಅವಶ್ಯಕತೆ ಇಲ್ಲ ಇಲ್ಲಿ.
ಏ, ಕಂಪ್ಲೀಟ್ ಆಗಿದೆಯಾ?
ಬಿಲ್ಡಿಂಗ್ ಇದೆ
ನೀವು ಕಂಪ್ಲೀಷನ್ ಲೆಟರ್ ಕೊಡಬಹುದಾ ಕೊಡಬಾರ್ದಾ?
ಅಣ್ಣ, ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ ಅಣ್ಣ.
ಗೊತ್ತಾಯ್ತಾ?
ತಿಳಿದಲೆ ಒಳ್ಳೆ ಮೂರು ಸದಸ್ಯಕ್ಕೆ ಏನನ್ನ ಮಾತಾಡೋದಲ್ಲ, ಮೂರು ಸದಸ್ಯಕ್ಕೆ ಕಾಣಬಾರ್ದು ಯಾರು, ಮೂರು ಮೂರು ತರ ಕಾಣೋದಲ್ಲ.
ಆಯ್ತಾ? ಹೋಗಿ ಬನ್ನಿ, ನೋಡ್ಕೊಂಡು ಪೇಪರ್ ಹೋಗೋಣ. ಈಗ
ಇಲ್ಲ, ಗೌರವ ಮಾಡಕ್ ಬಂದಿಲ್ಲ ನಾವೆಲ್ಲ.
ಏ, ಬರೀ ಮೋಸ, ಬರೀ ಮೋಸ.
ನಾವು ರೆಡಿ ಇದೀವಿ, ನಾವು ರೆಡಿ ಇದೀವಿ, ಎಲ್ಲ ಯಾವ ಮನೆ ಬಿಡಲ್ಲ ಅಣ್ಣ.
ನಾವು ನೋಡಿದ್ದೀವಿ, ನಾವು ನೋಡಿದ್ದೀವಿ.
ನೋಡಿ ಅಣ್ಣ, ವಿಚಾರ ನೋಡಿ ಅಣ್ಣ.
ಏ, ಪ್ರಾಣ ತೆಗಿತೀರ ಮೋಸ, ಗೊತ್ತಾ? ಅನ್ಯಾಯವಾಗಿ ಎಲ್ಲ ಮಾಡ್ತಿರೋದು, ಎಲ್ಲ ಪ್ರಾಪರ್ಟಿ ಅನ್ಯಾಯವಾಗಿ ಎಲ್ಲವರಿಗೂ ದುಡ್ಡು.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಶಾಸಕರೇ, ಮಾಡ್ಕೋಬ್ರಿ.
ಪ್ರೆಸ್ ಮೀಟ್ ಕರೀತೀರಿ, ಪ್ರೆಸ್ ಗೊತ್ತಾ?
ಇಲ್ಲಿ ಬದನೆಕಾಯಿ ಮಾಡಕ್ ಹೋಗ್ತಿದ್ರಿ ಇಲ್ಲಿ.
ಮಾರ್ಚಿಗೆ ಬದನೆಕಾಯಿ ಮಾರ್ಕೆಟ್ ಬರೀ ಮೋಸ ಜೀವನ ಮಾಡ್ತಿರೋದು, ಬರೀ ಮೋಸ ಜೀವನ ಮಾಡ್ತಿರೋದು, ಗೊತ್ತಾಯ್ತಾ?
ಏ, ಸಭೆಯಲ್ಲಿ ಮಾತಾಡೋದಲ್ಲ, ವಾಯ್ಸ್ ಮಾಡ್ಕೋಗ್ರಿ. ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಮಾಡಂಗಿದ್ರೆ ನಿಮ್ ನಿಮ್ ತಾಕತ್ತು, ನಿಮ್ ನಿಮ್ ತಾಕತ್ತು ದಾಖಲಾತಿ ಸಮೇತ ಮಾಡ್ಕೋಬಹುದು.
ಗೊತ್ತಾಯ್ತಾ? ಬರೀ ಕಳ್ತನದ ಜೀವನ ಮಾಡ್ತಿರೋದು ಇವರೆಲ್ಲ ಸೇರ್ಕೊಂಡು, ಇವರೆಲ್ಲರೂ ಸೇರ್ಕೊಂಡು ಕಳ್ತನದ ಜೀವನ ಮಾಡ್ತಿರೋದು.
ನಾನು ತೆರೆದ ಪುಸ್ತಕ, ನಾನು ತೆರೆದ ಪುಸ್ತಕ. ನಿಮಗೆ ಆ ತರ ಶಕ್ತಿ ಇದ್ದು, ಆ ತರ ಜ್ಞಾನ ಇದ್ದು ದಾಖಲಾತಿ ಸಮೇತ ಮಾಡ್ಕೊಳ್ಳಿ.
ನೋಡಿ, ನನಗೆ ಆನ್ಸರ್ ಕೊಡಿ ಫಸ್ಟು, ನನಗೆ ಆನ್ಸರ್ ಕೊಡಿ.
ಮನೆ ಮಾಡ್ದಿಲ್ವಾ? ಏನ್ ಮಾಡ್ಕೊ?
ಆಯ್ತು ನಡ್ರಿ, ಕೂತ್ಕೊಂಡು ಇದಕ್ಕೆ ಆನ್ಸರ್ ಕೊಡಿ ಸಾಕು, ನಾವು ಹೋಗ್ತೀವಿ, ನಾವು ಹೋಗ್ತೀವಿ. ಆನ್ಸರ್ ಕೊಡಿ ಸಾಕು, ಹೋಗ್ತೀವಿ. ಆಯ್ತು ಆಯ್ತು. ಇದೆಲ್ಲಿ ಅದು ಪೇಪರ್ ಎಲ್ಲಿ ಅದು? ಪೇಪರ್ ತಗೊಂಡೋಗ್ರಿ ಯಾರ. ಆಯ್ತು ನಡ್ರಿ, ಆನ್ಸರ್ ಕೊಡಿ, ನಾವು ಹೋಗ್ತೀವಿ. ನಾನು ಹೋಗ್ತೀನಿ, ನಮ್ಮ ಆನ್ಸರ್ ಕೊಟ್ಟರೆ ನಾವು ಹೋಗ್ತಿರ್ತೀವಿ. ಆಯ್ತು, ಗೌರವ ಕೊಡ್ತೀವಿ, ನೀವು ಕೊಟ್ಟರೆ ಗೌರವ ನಾವು ಕೊಟ್ಟಿದ್ದೀವಿ. ಆಯ್ತು ನಡ್ರಿ, ಆಯ್ತು, ನಮ್ದು ಆನ್ಸರ್ ಕೊಡಿ, ನಾನು ಹೋಗ್ತೀನಿ. ಆಯ್ತು, ದಯವಿಟ್ಟು ಆನ್ಸರ್ ಕೊಡಿ.
ವಿಶ್ವ ದಾಖಲೆಯ ರಾಜ್ಯ ಮಟ್ಟದ ಪ್ರಥಮ ಟೆಲಿಸ್ಕೋಪ್ ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮವು ಟೈಮ್ಸ್ ಪಿಯು ಕಾಲೇಜು ವತಿಯಿಂದ ಜರುಗಿತು.
ಒಂಬತ್ತು ದಿನಗಳ ಕಾಲ ದೊಡ್ಡಬಳ್ಳಾಪುರದಲ್ಲಿ ನಡೆದ ರಾಜ್ಯ ಮಟ್ಟದ ಪ್ರಥಮ ಟೆಲಿಸ್ಕೋಪ್ ತರಬೇತಿ ಶಿಬಿರದಲ್ಲಿ ಹಾಸನ ಜಿಲ್ಲೆಯಿಂದ ಇಪ್ಪತ್ತು ವಿದ್ಯಾರ್ಥಿಗಳು ಭಾಗವಹಿಸಿ ಏಷ್ಯಾ ಬುಕ್ ಆಫ್ ರೆಕಾರ್ಡ್ಗೆ ದಾಖಲಾದ ಹಿನ್ನೆಲೆ ಇಂದು ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿ ಸನ್ಮಾನಿಸಲಾಯಿತು. ಟೈಮ್ಸ್ ಗುರುಕುಲ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಶೈಲಾ ರೈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ನಾನು ವಿಜ್ಞಾನಿ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ನೂರ ಐವತ್ತೆರಡರ ಮಕ್ಕಳ ಪೈಕಿ ನಮ್ಮ ಜಿಲ್ಲೆಯ ಇಪ್ಪತ್ತು ಮಕ್ಕಳು ಭಾಗವಹಿಸಿ ಜಿಲ್ಲೆಗೆ ಕೀರ್ತಿ ತಂದಿದ್ದಲ್ಲದೆ ನಮ್ಮ ಟೈಮ್ಸ್ ಶಾಲೆಯ ಇಬ್ಬರು ವಿದ್ಯಾರ್ಥಿಗಳು ಭಾಗವಹಿಸಿ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಜೊತೆಗೆ ಈ ರೀತಿಯ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು ಎಂದರು.
First and foremost, I would like to congratulate all the students, those who have participated in this workshop. In that, our two students, Purnachandra of grade eight and Dhanwant of grade tenth, they have participated in the workshop uh, personally, and from uh, behalf of the management, uh, I would like to congratulate them. Congratulations and all the best for your future. My dear children, this is an excellent example how hands-on activities and science, scientific exploration can expand our knowledge and uh, uh, skill. So hereby, I would like to uh, encourage all of you to take inspiration from them, how they have dedicated in their work, and actively you also take part in these kind of uh, workshops or any other activities, because this is not only the learning of science, it is what the uh, it develops creativity and problem solving abilities, uh, teamwork and perseverance, which is very, very, very essential to your life.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ರವಿ ನಾಕಲಗೂಡು ಅವರು ಮಾತನಾಡಿ, ನಮ್ಮ ಜಿಲ್ಲೆಯಿಂದ ಇಪ್ಪತ್ತು ಮಕ್ಕಳು ನಾನು ವಿಜ್ಞಾನಿ ಕಾರ್ಯಕ್ರಮಕ್ಕೆ ತೆರಳಿ ಏಷ್ಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಹೆಸರು ಮಾಡಿರುವುದು ನಮ್ಮ ಜಿಲ್ಲೆಗೆ ಹೆಮ್ಮೆಯ ವಿಷಯ. ಹುಲಿಕಲ್ ನಟರಾಜ್ ಅವರು ಈ ಸಂಸ್ಥೆಯನ್ನ ಸ್ಥಾಪಿಸಿ ಇಂದಿನ ಮಕ್ಕಳು ಯಾವುದೇ ಅವೈಜ್ಞಾನಿಕ ಚಿಂತನೆಗಳಿಗೆ ಒಳಗಾಗದೆ ವಿಜ್ಞಾನದ ಬಗ್ಗೆ ಅರಿವು ಮೂಡಿಸಿಕೊಳ್ಳುವ ನಿಟ್ಟಿನಲ್ಲಿ ಆಯೋಜಿಸಿ ಇಂದು ಯಶಸ್ಸು ಕಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಆಶಿಸುತ್ತೇನೆ ಎಂದ ಅವರು, ಇಪ್ಪತ್ತು ಮಕ್ಕಳಲ್ಲಿ ಇಬ್ಬರು ಇಲ್ಲ ಒಬ್ಬರಾದರೂ ವಿಜ್ಞಾನಿಗಳಾದರೆ ಇಂದಿನ ಈ ಕಾರ್ಯಕ್ರಮ ಆಯೋಜನೆಗೊಳಿಸಿದ್ದಕ್ಕೆ ಸಾರ್ಥಕವಾಗುತ್ತದೆ ಎಂದ ಅವರು, ಟೈಮ್ಸ್ ಗುರುಕುಲ ಮಕ್ಕಳ ಏಳಿಗೆಗಾಗಿ ಸದಾಕಾಲ ಶ್ರಮಿಸುವ ಸಂಸ್ಥೆಯಾಗಿದೆ ಎಂದರು.
ಇಪ್ಪತ್ಮೂರು ಮಕ್ಕಳು ದೊಡ್ಡಬಳ್ಳಾಪುರಕ್ಕೆ ತೆರಳಿ ಯಶಸ್ವಿ ಟೆಲಿಸ್ಕೋಪ್ ತರಬೇತಿಯಲ್ಲಿ ನಾನು ವಿಜ್ಞಾನಿ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಮುಗಿಸಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಮಾಡಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ನಾನು ಅತ್ಯಂತ ತುಂಬು ಹೃದಯದ ಅಭಿನಂದನೆಗಳನ್ನ ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಸಲ್ಲಿಸ್ತೇನೆ. ಅವರಿಗೊಂದು ಜೋರು ಚಪ್ಪಾಳೆ ನಿಮ್ಮ ಮೂಲಕ. ಜೊತೆಗೆ ಅವರ ಪೋಷಕರು ಕೂಡ ಇಲ್ಲಿ ಬಂದಿದ್ದಾರೆ. ಈ ಹೊತ್ತಿನ ಅತ್ಯಂತ ಅರ್ಥಪೂರ್ಣವಾದಂಥ ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನ ಗುರುಕುಲ ಸಿ ಬಿ ಎಸ್ ಸಿ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗ, ಶಿಕ್ಷಕ ವರ್ಗ ಆಯೋಜನೆ ಮಾಡುವ ಮೂಲಕ ಈ ಮಕ್ಕಳಿಗೆ ಮತ್ತಷ್ಟು ಎತ್ತರಕ್ಕೆ ನಾವು ಹೋಗಬೇಕು, ನಮಗೆ ಜವಾಬ್ದಾರಿಯನ್ನ ಹೆಚ್ಚಿದ್ದಾರೆ ಈ ಶಾಲೆಯವರು ಅನ್ನೋ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ್ದಕ್ಕೆ ನಿಮಗೂ ಕೂಡ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಪ್ರಚಾರವಿಲ್ಲದೆ ಯಾವುದೇ ಕಾರ್ಯಕ್ರಮವಾಗಲಿ, ಯಾವುದೇ ಮಕ್ಕಳಿಗೆ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ನಾವು ಅನಾವರಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಹುಲಿಕಲ್ ನಟರಾಜ್ ಅವರು ತಮ್ಮ ದೂರದೃಷ್ಟಿಯ ಉದ್ದೇಶದಿಂದ ಈ ಒಂದು ಸಂಸ್ಥೆಯನ್ನ ಕಟ್ಟುವ ಮೂಲಕ ಇಡೀ ರಾಜ್ಯದ ಮಕ್ಕಳು ವೈಜ್ಞಾನಿಕವಾಗಿ ಮುಂದೆ ಬರಬೇಕು. ವೈಜ್ಞಾನಿಕವಾಗಿ ಮಕ್ಕಳು ಮುಂದೆ ಬಂದ್ರೆ ಮುಂದಿನ ದಿನಗಳಲ್ಲಿ ದೇಶದ ಭದ್ರತೆಗೆ ಒಂದು ದೊಡ್ಡ ಬುನಾದಿಯನ್ನು ಹಾಕಬಹುದು ಅನ್ನುವ ಏಕೈಕ ಉದ್ದೇಶದಿಂದ ಯಾವುದೇ ಸ್ವಾರ್ಥವಿಲ್ಲದೆ ಇಂಥ ಒಂದು ಸಂಸ್ಥೆಯನ್ನ ಕಟ್ಟುವ ಮೂಲಕ ನೂರ ಇಪ್ಪತ್ತೈದು ಮಕ್ಕಳಿಗೆ ಇವತ್ತು ವೈಜ್ಞಾನಿಕವಾಗಿ ಅವರು ದೊಡ್ಡ ಶ್ರಮವನ್ನು ವಹಿಸಿ ಗಟ್ಟಿ ನೆಲೆಯನ್ನ ಕಟ್ಟಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನಿಜವಾಗ್ಲೂ ಕೂಡ ಆ ಮನುಷ್ಯನ ಎಲ್ಲರ ಪರವಾಗಿ ಒಂದು ನಾವು ಗೌರವವನ್ನ ಚಪ್ಪಾಳೆ.
ಟೈಮ್ಸ್ ಗುರುಕುಲ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಸುರೇಂದ್ರ ಕುಮಾರ್ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಕಳೆದ ಒಂದು ವಾರದಿಂದ ವಿಜ್ಞಾನದ ಬಗ್ಗೆ ಹೆಚ್ಚು ಒಲವನ್ನ ತೋರುತ್ತಿದ್ದು, ಈ ಕಾರ್ಯಕ್ರಮ ಆಯೋಜನೆಗೆ ರವಿ ನಾಕಲಗೂಡು ಅವರ ಶ್ರಮ ಹೆಚ್ಚಿದೆ ಎಂದ ಅವರು, ನಾನು ವಿಜ್ಞಾನಿ ಶಾಸ್ತ್ರದ ಶಿಕ್ಷಕನಾಗಿದ್ದೇನೆ. ಟೆಲಿಸ್ಕೋಪ್ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳುವುದು ಅಷ್ಟು ಸುಲಭದ ಮಾತಲ್ಲ. ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದ ತಿಳಿಸುತ್ತೇನೆ ಎಂದರು.
ಬೇಸಿಕಲಿ ಬಯಾಲಜಿ ಲೆಕ್ಚರರು, ಕೆಮಿಸ್ಟ್ರಿ ಮತ್ತು ಬಯಾಲಜಿಯನ್ನು ಪಾಠ ಮಾಡುವಂತಹ ಒಬ್ಬ ಟೀಚರ್ ಆಗಿ ನಾನು ಈ ಟೆಲಿಸ್ಕೋಪ್ ಒಂದು ಏನು ಒಂದು ಕಾರ್ಯಾಗಾರ ಇದೆಯಲ್ಲ, ನಿಜವಾಗ್ಲೂ ಅದನ್ನು ನಾವು ವರ್ಣನೆ ಮಾಡೋಕ್ಕಾಗೋದಿಲ್ಲ. ಮೇಡಮ್ ಹೇಳ್ತಾ ಇದ್ರು, ಬೆಳಗ್ಗೆ ಆರರಿಂದ ರಾತ್ರಿ ಒಂದೂವರೆವರೆಗೆ ಮಕ್ಕಳು ಶ್ರಮವನ್ನ ಹಾಕ್ತಾ ಇದ್ರು ಅಂತ ಹೇಳಿ. ಖಂಡಿತ ಆ ಶ್ರಮವನ್ನ ಹಾಕಿರುವಂತಹ ಆ ಇಪ್ಪತ್ತ್ ಮೂರು ಮಕ್ಕಳುಗಳಿಗೆ ನನ್ನ ಜಿಲ್ಲೆಯ ಪರವಾಗಿ, ನನ್ನ ಜಿಲ್ಲೆಯ ಎಲ್ಲ ಸಾರ್ವಜನಿಕರ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತೆ ಹಾಗೆ ಪೋಷಕರು, ರವಿಯಣ್ಣ ಒಂದು ಮಾತು ಹೇಳಿದ್ರು, ರಜದ ರಜದ ದಿನಗಳು, ಹಬ್ಬ ಇತ್ತು, ಆಯುಧ ಪೂಜೆ ಇತ್ತು, ಎಲ್ಲ ಪೋಷಕರು ಟ್ರಿಪ್ ಹೊಡಿತಾ ಇದ್ರು ಆ ಕಡೆ ಈ ಕಡೆ. ಬಟ್ ಇಷ್ಟು ಜನ ಪೋಷಕರು ತಮ್ಮ ಮಕ್ಕಳನ್ನ ಕಳಿಸ್ಕೊಟ್ಟು, ಎಲ್ಲರಿಗೂ ಆಸೆ ಇರುತ್ತೆ, ಇಲ್ಲ ಅಂತ ಅಲ್ಲ, ಬಟ್ ಅದು ಈಜಿ ಸಿಗ್ಬೇಕು ಅನ್ಕೊಳ್ತಾರೆ. ಒಂದ್ ತಿಳ್ಕೊಳ್ಳಿ, ಯಾವುದು ಈಜಿ ಸಿಗಲ್ಲ. ಪ್ರತಿಯೊಂದು ನೀವು ಏನೇ ಒಂದು ನಿಮ್ಮನ್ನು ಪಡ್ಕೋಬೇಕು ಅಂದ್ರೆ ಅದಕ್ಕೆ ನೀವು ಶ್ರಮ ಹಾಕಲೇಬೇಕಾಗ್ತಾ ಹೋಗ್ತದೆ. ನಾನು ಪೋಷಕರಲ್ಲಿ ಒಂದು ವಿನಂತಿ ಏನಂದ್ರೆ, ಸೊ ಈ ಮಕ್ಕಳುಗಳಿಗೆ ಇದ್ರ ಬಗ್ಗೆ ಇರುವಂತಹ ಒಂದು ಆಸಕ್ತಿ ಮುಂದೆ ಬೇರೆ ಬೇರೆ ವಿಷಯಗಳಲ್ಲಿ ಆಸಕ್ತಿ ಇರುತ್ತೆ, ಅವರಿಗೆ ಒಂದು ಸಪೋರ್ಟ್ ಮಾಡಿ ಆ ಮಕ್ಕಳುಗಳು ರವಿಯಣ್ಣ ಹೇಳ್ದಂಗೆ ಎಲ್ಲರೂ ವಿಜ್ಞಾನಿಗಳಾಗಕ್ಕಾಗಲ್ಲ, ಒಬ್ರು ಇಬ್ರು ಇಲ್ಲ ಮೂರು ಜನ ವಿಜ್ಞಾನಿಗಳಾದ್ರೂ ಅದು ನಮ್ಮ ದೇಶಕ್ಕೆ ಅಥವಾ ನಮ್ಮ ರಾಷ್ಟ್ರಕ್ಕೆ ಒಂದು ಒಳ್ಳೆಯ ಕಾರ್ಯಕ್ರಮ ಆಗ್ತಾ ಹೋಗ್ತದೆ, ಒಳ್ಳೆ ವಿಜ್ಞಾನಿ ಶಿಕ್ಷಣ ಆಗ್ತದೆ ಅಂತ ಹೇಳಿ ನನ್ನ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you, thank you and all.
ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ನವಿಲೆ ಪರಮೇಶ್, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ನಿರ್ದೇಶಕರಾದ ರಾಣಿ ವಿಎಸ್, ಟೈಮ್ಸ್ ಸಂಸ್ಥೆಯ ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ವತಿಯಿಂದ ನಗರದ ಜಿಲ್ಲಾ ನಿವೃತ್ತ ನೌಕರರ ದಿನಾಚರಣೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗಿತು.
ಇಂದು ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ವತಿಯಿಂದ ಹಾಸನ ನಗರದ ಜಿಲ್ಲಾ ನಿವೃತ್ತ ನೌಕರರ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಶಿಕ್ಷಕರ ದಿನಾಚರಣೆ, ಪ್ರತಿಭಾ ಪುರಸ್ಕಾರ ಮತ್ತು ಮಾಜಿ ಶಾಸಕರಾದ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರ ಭಾವಚಿತ್ರ ಅನಾವರಣ ಕಾರ್ಯಕ್ರಮದಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್ ಭಾಗವಹಿಸಿ ತಂದೆಯವರ ಭಾವಚಿತ್ರ ಅನಾವರಣಗೊಳಿಸಿ ಭಾವುಕರಾದರು. ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಳೆದ ಎರಡು ವರ್ಷದ ಹಿಂದೆ ಇದೇ ಸಂಘದಲ್ಲಿ ಪ್ರತಿಭಾ ಪುರಸ್ಕಾರದಲ್ಲಿ ಭಾಗಿಯಾಗಿದ್ದ ಸಂದರ್ಭದಲ್ಲಿ ಕೆಲ ಬೇಡಿಕೆಗಳನ್ನು ಇಟ್ಟಿದ್ದರು. ಈ ಸಮಯದಲ್ಲಿ ಶಾಸಕರ ಅನುದಾನದ ವಿಚಾರದಲ್ಲಿ ಬಹಳ ಸಮಸ್ಯೆಯಾಗಿತ್ತು. ಮೊದಲ ಬಾರಿ ಶಾಸಕರಾಗಿ ಅನುದಾನ ತರಲು ಶ್ರಮ ವಹಿಸುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇನೆ ಎಂದ ಅವರು, ನಮ್ಮ ತಂದೆಯವರ ಭಾವಚಿತ್ರ ಅನಾವರಣ ಮಾಡಲು ತುಂಬಾ ಸಂತೋಷವಾಗಿದೆ ಎಂದರು.
ಎಲ್ಲರಿಗೂ ಕೂಡ ಕ್ಷಮೆಯನ್ನು ಕೇಳ್ತಾ, ಹಿಂದೆ ಕಳೆದ ಎರಡು ವರ್ಷದ ಹಿಂದೆ ನಾನು ಶಾಸಕನಾಗಿ ಮೊದಲನೇ ವರ್ಷದಲ್ಲಿ ಒಂದು ಕ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಬಂದಿದ್ದು, ಇವತ್ತು ಕೂಡ ಅನಂತರಾಮ್ ಅವರ ಅಧ್ಯಕ್ಷತೆ ಇದ್ರು ಆಗ. ಹಾಗಾಗಿ ಆಗ ಕೆಲವು ಬೇಡಿಕೆಗಳನ್ನು ಕೂಡ ಇಟ್ಟಿದ್ರು. ಏನು ನಮ್ಮ ಈ ಒಂದು ಬಿಲ್ಡಿಂಗ್ನ ಒಂದು ದುಸ್ಥಿತಿಯಲ್ಲಿದೆ, ಅದಕ್ಕೆ ತಾವು ಅನುದಾನವನ್ನು ಹಾಕೊಡ್ಬೇಕು ಅಂತ. ಮತ್ತೆ ಅದು ಯಾರೋ ಯಾರು ಬಂದು ನನ್ನ ಹತ್ರ ಫಾಲೋ ಅಪ್ ಮಾಡಿರಲಿಲ್ಲ, ಯಾರು ಕೂಡ ಬಂದು ಪುನಃ ಪುನಃ ಬಂದು ನಮಗೆ ಕೇಳ್ಬೇಕು. ಯಾಕೆಂದ್ರೆ ಇವತ್ತು ಇವತ್ತು ಕಾರ್ಯಕ್ರಮ ಇಲ್ಲೇ ಇರುತ್ತೆ, ನಾಳೆ ಬೇರೆ ಕಾರ್ಯಕ್ರಮಕ್ಕೆ ಹೋದಾಗ ಸ್ವಲ್ಪ ನಾವು ಕೂಡ ಎಲ್ಲ ಒಂದ್ ಕಡೆ ಮರ್ತಿರ್ತೀವಿ. ಆದ್ರೂ ಕೂಡ ತಮ್ಗೆಲ್ಲ ಗೊತ್ತಿದೆ, ಇವತ್ತು ನಾನು ಬೇರೆ ನನ್ನ ಸರ್ಕಾರ ಮತ್ತು ಬೇರೆ ಬೇರೆ ರಾಜಕೀಯನ ನಾನು ದೂರಕ್ಕೆ ಹೋಗಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಇವತ್ತು ನಮಗೆ ಎಲ್ಲ ಶಾಸಕರು ಕೂಡ ಅನುದಾನದ ಒಂದು ಕೊರತೆಯಲ್ಲಿ ಬಹಳಷ್ಟು ಸಮಸ್ಯೆ ಆಗಿದೆ. ಆದ್ರೂ ಕೂಡ ಎಲ್ಲ ಮೊದಲನೇ ಬಾರಿ ಶಾಸಕರಾಗಿ ಬಹಳ ಹೋರಾಟವನ್ನು ಮಾಡ್ತಾ ಇದೀವಿ, ಎಲ್ಲ ಒಂದ್ ಕಡೆ ಗ್ರಾಂಟ್ಗಳ ಅನುದಾನವನ್ನು ತರಲಿಕ್ಕೆ. ಖಂಡಿತವಾಗ್ಲೂ ತಾವೇನು ಹೇಳಿದ್ರೆ ಈ ಒಂದು ಕಾರ್ಯಕ್ರಮ ಇದಕ್ಕೆ ನಿವೃತ್ತ ನೌಕರದ ಒಂದು ಕಟ್ಟಡಕ್ಕೆ ಏನು ಕೆಲಸ ಕಾರ್ಯಗಳಾಗಬೇಕಾಗಿದೆ, ಖಂಡಿತ ನಾಳೆ ನಮ್ಮ ಕಾಂಟ್ರಾಕ್ಟರ್ ಯಾರನ್ನ ಕರೆಸಿ ಒಂದು ಕೆಲಸವನ್ನ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಖಂಡಿತವಾಗಿ ಮಾಡ್ತೀನಿ. ಅದೇ ರೀತಿ ಇವತ್ತು ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರನ್ನು ಕೂಡ ತಾವೆಲ್ಲ ಇವತ್ತು ನೆನಪಿಸ್ಕೊಂಡು ಆ ಏನೋ ಒಂದು ಭಾವಚಿತ್ರ ಅನಾವರಣ ಮಾಡಿದ್ರೆ ಖಂಡಿತವಾಗ್ಲೂ ಬಹಳ ನಮ್ಮ ಕುಟುಂಬದಲ್ಲಿ ಎಲ್ಲ ಒಂದ್ ಕಡೆ ನನಗೆ ಒಬ್ಬ ಅವರ ಮಗನಾಗಿ ನನಗೆ ಬಹಳ ಸಂತೋಷ. ಯಾಕೆಂದ್ರೆ ಇವತ್ತು ನಮ್ಮ ತಂದೆ ನಾವು ತಾವೆಲ್ಲ ನೆನೆಸ್ಕೊಂಡು, ಯಾಕೆಂದ್ರೆ ಬಹುತೇಕ ಎಲ್ಲರೂ ಕೂಡ ನಮ್ಮ ತಂದೆಗೆ ಬಹಳ ಆತ್ಮೀಯರಾಗಿದ್ದವರು. ಹಾಗಾಗಿ ಅವ್ರನ್ನ ನೆನೆಸ್ಕೊಂಡು ಇವತ್ತು ಆ ಅವರ ಒಂದು ಭಾವಚಿತ್ರ ಹಾಕಿರೋದೆಲ್ಲ ಒಂದ್ ಕಡೆ ನಮ್ಮ ನನಗೂ ಕೂಡ ಒಂದು ಪುಣ್ಯ. ಆ ನಾವೆಲ್ಲ ತಮ್ಮಗಳಿಗೆಲ್ಲ ಚಿರಋಣಿಯಾಗಿರ್ತೀವಿ ಸದಾಕಾಲ. ತಾವೇನೇ ಕೆಲಸ ಹೇಳಿದ್ರು ಕೂಡ ತಮ್ಮಗಳ ಜೊತೆ ನಾನು ಇರ್ತೀನಿ.
ತಾವು ಯಾವುದೇ ಸಮಯದಲ್ಲಿ ಏನೇ ಕೆಲಸಗಳು ಹೇಳಿದ್ರು ಕೂಡ ಬಂದು ನಾನು ಕೆಲಸನ ಮಾಡ್ಕೊಳ್ಳೋಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಪ್ರತಿಭಾ ಪುರಸ್ಕಾರ ಬರೀ ಇದೊಂದಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು. ನಿವೃತ್ತ ನೌಕರರ ಸಂಘದ ಒಂದು ಏನು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದ ವಿದ್ಯಾರ್ಥಿಗಳಿಗೆ ಬಹಳ ಸಂತೋಷ. ಆದ್ರೆ ಇನ್ನು ಏನು ಬಡವರ ಮಕ್ಕಳಿಗೆ ಏನು ಶಿಕ್ಷಕರಲ್ಲಿ ಏನು ಕೆಲವರಿಗೆ ಹಣಕಾಸನ್ನ ಉನ್ನತ ಶಿಕ್ಷಣ ಇಂಜಿನಿಯರಿಂಗ್ ಮೆಡಿಕಲ್ ಓದ್ಸಕ್ಕಾಗಲ್ಲ, ಅಂಥವ್ರಿಗೆ ತಮ್ಮ ನಮ್ಮ ಸಂಘದಿಂದನೇ ಕೊಡುವಂಥ ಕೆಲಸ ಮಾಡಬೇಕಾಗಿ ಸ್ವಲ್ಪ ಆರ್ಥಿಕವಾಗಿ ನಮ್ಮ ಸಂಘನೂ ಕೂಡ ಬೆಳಿಬೇಕಾಗುತ್ತೆ. ತಾವೆಲ್ಲರೂ ಕೂಡ ಒಂದು ಯಾವ್ದಾದ್ರು ತಮ್ಮ ಮೀಟಿಂಗ್ ಇದ್ದಾಗ ನನಗೆ ಒಂದೆರಡು ಮುಂಚಿತವಾಗಿ ಹೇಳಿದ್ರೆ ನಾನು ಕೂಡ ಮೀಟಿಂಗಿಗೆ ಬಂದು ತಮ್ಮ ಜೊತೆ ಸಭೆಯಲ್ಲಿ ಬಂದು ನಮ್ಮ ಒಂದು ಸಂಘಕ್ಕೆ ಆರ್ಥಿಕವಾಗಿ ಯಾವ ರೀತಿ ನಾವು ಆರ್ಥಿಕವಾಗಿ ನಮ್ಮ ಸಂಘದಲ್ಲಿ ದುಡ್ಡಿಡ್ಬೋದು ಅಂತ ನಾವು ಕೂಡ ಎಲ್ಲ ಚರ್ಚೆ ಮಾಡಿ ಮುಂದಿನ ದಿನಗಳೆಲ್ಲ ನಮ್ಮ ನಿವೃತ್ತ ಸಂಘದವ್ರಿಗೂ ಕೂಡ ಎಲ್ಲ ಆರ್ಥಿಕವಾಗಿ ಸಬಲರಾಗಕ್ಕೆ ನಾವು ಕೂಡ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಯಾರಿಗೆ ಕೂಡ ಆರೋಗ್ಯ ಸಮಸ್ಯೆ ಇದ್ದರೆ ಮತ್ತೊಂದು ಸಮಸ್ಯೆ ಇದ್ದರೆ ಸಂಘದಿಂದ ಒಂದು ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಆರ್ಥಿಕವಾಗಿ ನಾವು ಸಹಕಾರ ಮಾಡಬೇಕು ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮನ್ನೆಲ್ಲ ನೋಡಿ ಬಹಳ ಸಂತೋಷ ಆಗಿದೆ. ಆ ಮುಂದಿನ ದಿನಲ್ಲೂ ಕೂಡ ತಮ್ಮಗಳ ಜೊತೆ ಬಂದು ತಮ್ಮ ಕಷ್ಟಗಳನ್ನ ಖಂಡಿತವಾಗ್ಲೂ ಆಲಿಸಿ ಅದನ್ನ ಕೆಲ ಏನು ಕೆಲಸವನ್ನು ಮುಗಿಸುವಂತ ಪ್ರಾಮಾಣಿಕ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಹೇಳಿ ಮತ್ತೊಮ್ಮೆ ತಮಗೆಲ್ಲರೂ ನಾನು ಅನಂತ ಅನಂತ ಕೃತಜ್ಞತೆ ಹೇಳಕ್ ಬಯಸ್ತೇನೆ. ನಮಸ್ತೆ.
ಇರಬಹುದು, ಹಾಗೆ ಆರ್ಥಿಕ ಸಹಾಯವನ್ನು ಕೊಡ್ತೀನಿ ನಾನು.
ಅರಸೀಕೆರೆ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರ ಬೆಂಗಳೂರು ಹೊನ್ನಾವರ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿಯ ಜಮೀನು ವಶಪಡಿಸಿಕೊಳ್ಳುವ ಕ್ರಮವನ್ನ ವಿರೋಧಿಸಿ ಪೆಂಡೇಕೆರೆ ಗ್ರಾಮದ ರೈತರು ಪ್ರತಿಭಟನೆ ನಡೆಸಿದರು.
ಎಲ್ಲಿದ್ದೀರಪ್ಪ? ಯಾವ ಬಸ್ ಸ್ಟ್ಯಾಂಡ್ ಇಂದ? ಈಗ ನಾವಿಲ್ಲಿ ರೋಲ್ಕಲ್ ನಿಂತಿದ್ವಿ, ಏನಂತ ಹೇಳೋದು ಹೇಳು.
ಇಲ್ಲಿ ನಾವು ಸಾಯಕ್ ಸಿದ್ಧವಾಗಿದ್ದೀವಿ. ನಮಗೆ ಭೂಮಿ ಕಳ್ಕೊಂಡು ದುಡ್ಡು ಇಲ್ಲ, ನಮಗೆ ಭೂಮಿ ಇಲ್ಲ. ಇವತ್ತು ರೋಡಿ ಬಿದ್ದಿದ್ದೀವಿ. ನಮಗೆ ದಯವಿಟ್ಟು ನಮಗೆ ನ್ಯಾಯ ತೋರಿಸ್ಕೊಡ್ಬೇಕು.
ಅಲ್ಲಣ್ಣ, ಆ ಹುಡುಗನ್ ನೋಡೋಣ, ಅಂಗವಿಕಲ ಚೇರ್ ಮೇಲೆ ಕೂರ್ಸಕ್ ಚೇರ್ ತಂದ್ರು ಬಿಡ್ಲಿಲ್ಲ, ನೆಳ್ಳಿಗೆ ಹಾಕಕ್ ಶಾಮಿಯಾನ ಹಾಕ್ಸಕ್ ಹೋದ್ರು ಬಿಡ್ಲಿಲ್ಲ.
ನಾವೇನ್ ರೈತರು ಅಷ್ಟೊಂದು ತಡೆಗೊಂಡಿರ್ತೀವಿ
ಇರ್ಲಿ ಅಣ್ಣ,
ನಮ್ ಜಾಗ
ಸಮಾಧಾನ ಆಗಿರಿ,
ನಮ್ ಜಾಗದಲ್ಲಿ ರೋಡ್ ಯಾಕೆ ಕೊಡ್ಲಿ ಕಣ ನಮ್ ಜಾಗಕ್ಕೆ.
ಅವ್ರು ಬಂದಾಗ ಮಾತಾಡೋಣ ಕುಮಾರಣ್ಣ, ಡಿ ಸಿ ಬಂದಾಗ ಮಾತಾಡೋಣ. ಸುಮ್ನೆ ಬಾಯಿ ನೋವು ಮಾಡ್ಕೊಂಡು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಹಾಡುವಾಗಲೇ ಮಚ್ಚಿನಿಂದ ಕೊಚ್ಚಿ ಯುವಕನ ಬರ್ಬರ ಹತ್ಯೆ, ಬೆಚ್ಚಿಬಿದ್ದ ಜನತೆ, ಆರೋಪಿಗಾಗಿ ಪೊಲೀಸರ ತಲಾಶ್. ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಟೈಲರ್ ಶಾಪ್ ಮಾಲಕಿ ವಿರುದ್ಧ ಕೋಟಿ ವಂಚನೆ ಆರೋಪ. ಲೇಡೀಸ್ ಡ್ರೆಸ್ ಮೇಕರ್ ಹೇಮಾವತಿ ವಿರುದ್ಧ ತಿರುಗಿಬಿದ್ದ ಜನರು. ಹಾಸನದ ಅರಳಿಪೇಟೆಯಲ್ಲಿ ಘಟನೆ. ಬೇಲೂರು ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಗಲಾಟೆ ಗದ್ದಲ. ಶಾಸಕರ ಎದುರೇ ಕಿತ್ತಾಡಿಕೊಂಡ ಪುರಸಭೆ ಸದಸ್ಯರು. ಸ್ಥಳೀಯ ಶಾಸಕ ಎಚ್ ಕೆ ಸುರೇಶ್ ಸಮ್ಮುಖದಲ್ಲೇ ಹೈಡ್ರಾಮಾ. ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್‌ಪ್ರೆಸ್ ಕನ್ನಡ. ಪಯಣ ನಿಮ್ಮೊಂದಿಗೆ.